ಭಾರತದ ಪ್ರಸಿದ್ಧ ಯಾತ್ರಾ ಸ್ಥಳ ಕಾಡು ಮೇಡನ್ನ ಮೆಟ್ಟಿ ಆ ದಟ್ಟ ಕಾನನದ ನಡುವೆ ನೆಲೆಸಿರುವಂತಹ ಶಬರಿಮಲೆಯ ಸ್ವಾಮಿ ಅಯ್ಯಪ್ಪನನ್ನ ಕಣ್ತುಂಬಿಕೊಳ್ಳಲು ಪ್ರತಿ ವರ್ಷವೂ ಕೂಡ ಕೋಟ್ಯಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸನ್ನಿಧಿಗೆ ತೆರಳುತ್ತಾರೆ. ಇನ್ನು ಪ್ರತಿ ವರ್ಷವೂ ಕೂಡ ನವೆಂಬರ್ ತಿಂಗಳಿನಲ್ಲಿ ಮಂಡಲ ಪೂಜಾ ಆರಂಭವಾಗುತ್ತದೆ. ಈ ಬಾರಿ ನವೆಂಬರ್ ಹದಿನಾರರಿಂದ ಮಂಡಲ ಪೂಜೆ ಆರಂಭವಾಗಿದೆ. ಸಂಕ್ರಾಂತಿಯವರೆಗೂ ದೇಗುಲದ ಬಾಗಿಲು ತೆರೆದಿರುತ್ತದೆ. ಇನ್ನು ಅಯ್ಯಪ್ಪನನ್ನ ಕಣ್ತುಂಬಿಕೊಳ್ಳಲು ಕಠಿಣ ವ್ರತಗಳನ್ನು ಆಚರಿಸುವ ಮಾಲಾಧಾರಿ ಸ್ವಾಮೀಜಿಗಳು ಭಗವಂತನನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಕಷ್ಟಪಟ್ಟು ಬರಿಗಾಲಿನಲ್ಲಿಯೇ ನಡೆದು ಹೋಗಿ ಭಗವಂತನನ್ನ ಕಣ್ತುಂಬಿಕೊಳ್ತಾರೆ. ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಸಂಖ್ಯೆ ಇಮ್ಮಡಿಯಾಗುತ್ತಲೇ ಹೋಗ್ತಾ ಇದೆ. ಗ್ರಾಮ ಗ್ರಾಮಗಳಲ್ಲೂ ಕೂಡ ಅಯ್ಯಪ್ಪನ ಭಕ್ತಾದಿಗಳು ಮಾಲಾಧಾರಿಗಳಾಗಿ ಭಗವಂತನನ್ನು ಕಣ್ತುಂಬಿಕೊಳ್ಳಲು ತೆರಳುತ್ತಾರೆ. ಅಂತೆಯೇ ಆನೇಕಲ್ ತಾಲೂಕಿನ ಶಬರಿಮಲೆ ಅಂತಲೇ ಖ್ಯಾತಿ ಗಳಿಸಿರುವಂತಹ ಉಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ಅಯ್ಯಪ್ಪ ಸ್ವಾಮಿಯ ಭಕ್ತರಿಗಾಗಿಯೇ ಇಲ್ಲಿ ವಿಶೇಷವಾಗಿ ಪ್ರತಿನಿತ್ಯವೂ ಕೂಡ ಅನ್ನದಾಸೋಹ ಕಾರ್ಯಕ್ರಮ, ಭಜನೆ ಕಾರ್ಯಕ್ರಮಗಳು, ಹಾಗೆಯೇ ಈ ದೇಗುಲದಲ್ಲಿ ಯಾರೇ ಮಾಲೆಗಳನ್ನು ಧರಿಸಬಹುದಾಗಿದೆ. ಹಾಗೆಯೇ ಇರುಮುಡಿಯನ್ನು ಕೂಡ ಇಲ್ಲಿ ಕಟ್ಕೊಂಡು ಭಗವಂತನ ದರ್ಶನಕ್ಕೆ ತೆರಳುತ್ತಾರೆ. ಇನ್ನು ಪ್ರತಿನಿತ್ಯವೂ ಇಲ್ಲಿ ನಡೆಯುವಂಥ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ದಾನಿಗಳು ಅನ್ನದಾಸೋಹವನ್ನು ಒಪ್ಪಿಕೊಳ್ಳಬಹುದಾಗಿದೆ. ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆಯ ಈ ಅನ್ನದಾಸೋಹದ ವಿವರಣೆಗಳು ದೇಗುಲದಲ್ಲಿ ಲಭ್ಯವಾಗುತ್ತದೆ. ಈ ಒಂದು ದೇಗುಲದ ಆಡಳಿತ ಮಂಡಳಿಯ ಸಂಸ್ಥಾಪಕರಾಗಿರುವಂತಹ ಶ್ರೀ ಶಾಂತಾನಂದ ಸ್ವಾಮೀಜಿಗಳು ಈ ಒಂದು ದೇಗುಲವನ್ನು ಮೂರು ದಶಕಗಳ ಹಿಂದೆ ಆರಂಭಿಸಿದರು. ಇವತ್ತು ಈ ದೇಗುಲದಲ್ಲಿ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬಂದು ಪ್ರತಿನಿತ್ಯವೂ ಈ ಒಂದು ಸೇವೆಯಲ್ಲಿ ತೊಡಗಿರ್ತಾರೆ. ಅನ್ನದಾಸೋಹಕ್ಕೆ ಪ್ರತಿನಿತ್ಯವೂ ಕೂಡ ಒಬ್ಬರಲ್ಲ ಒಬ್ಬರು ಭಕ್ತರು ದಾನಿಗಳಾಗಿರ್ತಾರೆ. ಇಂದು ಬೊಮ್ಮಸಂದ್ರದ ಬಾಲಸುಂದರಂ ಕುಟುಂಬದವರು ಇಂದಿನ ಅನ್ನದಾಸೋಹದ ದಾನಿಗಳಾಗಿದ್ದರು. ಹಿರಿಯ ಗುರುಸ್ವಾಮಿಗಳೊಬ್ಬರು ಬಂದು ಆಗಮಿಸಿದ್ದರು. ಈ ದೇಗುಲದ ಬಗ್ಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ಅಯ್ಯ ಶರಣಯ್ಯಪ್ಪ.
ಹೌದು, ಹುಸ್ಕೂರಿಗೆ ಸಮೀಪವಿರುವಂಥ ಈ ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ ನವೆಂಬರ್ ತಿಂಗಳಿನಲ್ಲಿ ಆರಂಭವಾಗಿರುವಂಥ ಈ ಒಂದು ಮಂಡಲ ಪೂಜೆಯ ಅಂಗವಾಗಿ ಪ್ರತಿನಿತ್ಯವೂ ಅನ್ನದಾಸೋಹ ನಡೆಯುತ್ತಿದೆ. ಐದನೇ ದಿನವಾದ ಇಂದು ಬೊಮ್ಮಸಂದ್ರದ ಬಾಲಸುಂದರಂ ಕುಟುಂಬದ ವತಿಯಿಂದ ಅನ್ನದಾಸೋಹ ಆಯೋಜನೆಗೊಂಡಿತ್ತು. ಭಜನಾ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳು ಮತ್ತು ವಿಶೇಷ ಪೂಜೆಯ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಗುರುಸ್ವಾಮಿಗಳು ಓರ್ವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಪೊನ್ನಾಭರಣಂ ಪೊನ್ನಡಿ ಶರಣಂ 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 ಅಯ್ಯಪ್ಪ. ತಿರುವಾಭರಣಂ ತಿರುವಡಿ ಶರಣಂ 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 ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಮಾಮಲೆ ವಾಸ ಮಣಿಗಂಡ ದೇವಾ ಶರಣಂ ಶರಣಂ ಅಯ್ಯಪ್ಪ. ಮಾಮಲೆ ವಾಸ ಮಣಿಗಂಡ ದೇವಾ ಶರಣಂ ಶರಣಂ ಅಯ್ಯಪ್ಪ. ಕಾನನವಾಸ ಕಲಿಯುಗ ವರದ, ಕಾನನವಾಸ ಕಲಿಯುಗ ವರದ ಶರಣಂ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಪೊನ್ನಾಭರಣಂ ಪೊನ್ನಡಿ ಶರಣಂ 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 ಅಯ್ಯಪ್ಪ. ತಿರುವಾಭರಣಂ ತಿರುವಡಿ ಶರಣಂ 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 ಅಯ್ಯಪ್ಪ. ಅಣ್ಣೆಯು ನೀಯೇ ತಂದೆಯು ನೀಯೇ ಶರಣಂ ಶರಣಂ ಅಯ್ಯಪ್ಪ. ಪಿಳ್ಳೆಯು ನೀಯೇ ಎಲ್ಲೆಯು ನೀಯೇ ಶರಣಂ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಪೊನ್ನಾಭರಣಂ ಪೊನ್ನಡಿ ಶರಣಂ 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 ಅಯ್ಯಪ್ಪ. ತಿರುವಾಭರಣಂ ತಿರುವಡಿ ಶರಣಂ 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 ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಏನಿದೆ, ನಾಲ್ಕು ಜನಕ್ಕೆ ಮಾಲೆ ಹಾಕೋದು, ಇರುಮುಡಿ ಕಟ್ಟೋದು, ನಿಯಮ ನೀತಿಗಳನ್ನ ಹೇಳ್ಕೊಡೋದು ಮಾಡ್ತಾಯಿದ್ದೀನಿ. ನಾವು ಆ್ಯಕ್ಚುಲಿ ಇದ್ದಿದ್ದು ಫಸ್ಟು ಹೊಂಗಸಂದ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಇದ್ವಿ. ಈಗ ಕೆಂಗೇರಿ ದೊಡ್ಡಾಲದ ಮರ ರಾಮೋಹಳ್ಳಿಯಲ್ಲಿ ಶನೀಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಎರಡೂವರೆ ತಿಂಗಳು ನಾನು ಮಾಲೆ ಹಾಕ್ಕೊಂಡಿರ್ತೀನಿ. ಪೂಜೆ ಭಜನೆ ಇದ್ದರೆ ಇಲ್ಲಿಗೂ ಬರ್ತೀನಿ. ನನ್ನ ಇದು ಇಪ್ಪತ್ತೊಂಬತ್ತನೇ ವರ್ಷದ ಯಾತ್ರೆ. ಇಪ್ಪತ್ತೊಂಬತ್ತನೇ ವರ್ಷ ಯಾತ್ರೆಯಲ್ಲಿ ಹದಿನೆಂಟನೇ ವರ್ಷ ಹತ್ತೊಂಬತ್ತು ವರ್ಷ ಎರಡು ವರ್ಷ ಪಾದಯಾತ್ರೆ ಭಾಗ್ಯ ಸಿಕ್ತು ಬೆಂಗಳೂರಿಂದ ಶಬರಿಮಲೆಗೆ. ಹದಿನೆಂಟು ದಿವಸದಲ್ಲಿ ಮಾಡಿದ್ವಿ. ನಮ್ಮ ಶಿಷ್ಯ ಅವರು ಪಾದಯಾತ್ರೆ ಗುರುಸ್ವಾಮಿ ನನಗೆ ಇಬ್ಬರು ಹೋದ್ವಿ. ಹದಿನೆಂಟು ದಿವಸಕ್ಕೆ ನಾವು ಪಾದಯಾತ್ರೆಯನ್ನು ಮಾಡಿದ್ವಿ. ತುಂಬ ವಿಶೇಷವಾದ ಒಂದು ಅನುಭವ ಅದು. ಅದು ಮಾಡಿದವರಿಗೆ ಅದು ವಿಶೇಷ ಗೊತ್ತು. ತುಂಬ ರೀತಿಯಲ್ಲಿ ನಮಗೆ ಸಕಲ ಸೌಭಾಗ್ಯನ ಕೊಟ್ಟಿದ್ದಾನೆ. ಮನುಷ್ಯನಿಗೆ ಕಷ್ಟ ಸಹಜ, ಅಷ್ಟು ಇರಲೇಬೇಕಲ್ವ, ನಾವು ದೇವ್ರನ್ನ ಮರೆತು ಬಿಡ್ತೀವಿ. ಅಂಥದ್ರಲ್ಲಿ ಕೈ ಹಿಡ್ದಿದ್ದಾನೆ. ಏನಪ್ಪ ನೀನೇ ದಿಕ್ಕಂತ ಹಿಡ್ದಾಗ ಮಾಡಿದ್ದಾನೆ ನೋಡಿ. ಇವತ್ತು ಸಂಕಲ್ಪ, ಮನಸ್ಸಲ್ಲಿ ಒಂದು ಸಂಕಲ್ಪ ಆಯಿತು. ಊಟಕ್ಕೆ ನಮ್ಮ ಗೆಳೆಯರು ಕರೆದ್ರು, ಬನ್ನಿ ಸ್ವಾಮಿ ಗುರುಗಳೇ ಬಂದಿದ್ದೀರಾ. ನಾನು ಹೇಳಿದೆ, ಇಲ್ಲ ಜ್ಯೂಸ್ ಕೊಡಿಸಿ, ನಾನು ಇಲ್ಲಿ ಖಂಡಿತ ನಾನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲೇಬೇಕು, ಹುಸ್ಕೂರು ಗೇಟು ಇರುತ್ತೆ. ಆಯಿತು, ಆಟೋ ಹೊಡ್ಕೊಂಬಂದೆ, ಭಾಳ ತೃಪ್ತಿ ಆಯಿತು. ಸಾಧ್ಯ ಆದರೆ ಒಂದು ದಿವಸ ಒಂದು ಭಜನೆ ಮಾಡಬೇಕಂತ ಸಂಕಲ್ಪ ಇದೆ. ಯಾಕೆಂದರೆ ಬಿಜಿ ಶೆಡ್ಯೂಲಲ್ಲಿ ನಮ್ಮ ತಂಡದವ್ರನ್ನ ಕರೆದುಬಿಟ್ಟು ಬಂದು ಈ ಸನ್ನಿಧಾನದಲ್ಲಿ ಒಂದು ಭಜನೆಯನ್ನು ಮಾಡಿಕೊಡ್ತೀವಿ. ಸ್ವಾಮಿಯೇ ಶರಣಮಯ್ಯಪ್ಪ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಗ ಒಳ್ಳೆಯದಾಗಲಿ. ಕಲಿಯುಗ ವರದ ನಂಬಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ಭಗವಂತ. ಅಯ್ಯಪ್ಪನನ್ನು ಅಯ್ಯಪ್ಪ ಎಂಥವ್ರನ್ನ ಭಕ್ತ ಮಾಡ್ತಾನಂದರೆ ರೌಡಿಯಾಗಿರ್ತಾನೆ ಅವನು, ಏನೆಲ್ಲ ಕೆಲಸ ಮಾಡಿರ್ತಾನೆ ಅಂಥವ್ರನ್ನೆಲ್ಲ ಬಗ್ಗಿಸ್ತಾರೆ. ನೈಂಟಿ ಪರ್ಸೆಂಟ್ ಇವತ್ತು ಮಾಲೆ ಹಾಕೋದು ಅಂಥವ್ರೆ. ಅಂಥವ್ರನ್ನ ಬಗ್ಗಿಸ್ಬಿಟ್ಟು ಶರಣಾಗತ ಮಾಡಿ ಅವ್ರನ್ನ ಶಿಷ್ಯನನ್ನಾಗಿ ಅವರೊಂದು ಗುರುಸ್ವಾಮಿ ಆಗ್ತಾರೆ. ಆ ರೀತಿ ಶಕ್ತಿ ನಮ್ಮ ಅಯ್ಯಪ್ಪನಲ್ಲಿದೆ. ಎಲ್ಲದೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಬಂದವರ ಕಷ್ಟ ಇವತ್ತು ಅನ್ನದಾನ ಯಾರು ಮಾಡಿದ್ದಾರೆ ಅವರಿಗೂ ಕೂಡ, ಪ್ರತಿ ದಿವಸ ಮಾಡುವಂಥವ್ರು ಕೂಡ, ಅವರ ಕುಟುಂಬಕ್ಕೂ ಅವರ ವರ್ಗದವ್ರಿಗೆ ಎಲ್ಲರಿಗೂ ಕೂಡ ಶ್ರೀ ಧರ್ಮಶಾಸ್ತ್ರ ಆಯುರ ಆರೋಗ್ಯ ಐಶ್ವರ್ಯ ಒಳ್ಳೆ ಮನಸ್ಸು ಒಳ್ಳೆ ಚಿಂತನೆ ಕೊಟ್ಟು ಪ್ರತಿ ವರ್ಷ ಈ ಸೇವೆಯನ್ನು ಮಾಡೋ ಸೌಭಾಗ್ಯವನ್ನು ಕರುಣಿಸಲಿ. ಹಾಗೆ ನಮಗೊಂದು ಸೌಭಾಗ್ಯವನ್ನು ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು. ನಮ್ಮ ಗುರು ಶ್ರೀ ರಾಜಗೋಪಾಲ್ ಗುರು ಸಮಿತಿ ತಂಡ ಇದೆ. ಒಂದು ದಿವಸ ಅನುವು ಮಾಡಿಕೊಂಡು ಬರ್ತೀವಿ, ಒಂದು ಭಜನೆ ಮಾಡಿಕೊಡ್ತೀವಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.